ಆತ್ಮೀಯ ಎಲ್ಲ ಪ್ರಧಾನಗಳಿಗೂ ನಮಸ್ಕಾರ. ನಾವಿವತ್ತು ಶಿಕ್ಷಕರ ಮಾಹಿತಿಯನ್ನು UDISE ಪ್ಲಸ್ನಲ್ಲಿ ಆ್ಯಡ್ ಮಾಡೋ ಬಗ್ಗೆ ನೋಡ್ಕೊಳ್ಳೋಣ. ಈಗ ಇಲ್ಲಿ ಒಂದು ಶಾಲೆಯ ಲಾಗಿನನ್ನು ಮಾಡಿದಾಗಿದೆ. ಮೂರು ಜನ ಶಿಕ್ಷಕರು ಈ ಶಾಲೆಯಲ್ಲಿದ್ದು ಇನ್ಕಂಪ್ಲೀಟ್ ಯಾರೂ ಇಲ್ಲ, 0 ಇದೆ. ಆದ್ದರಿಂದ ಇಲ್ಲಿ ಕ್ಲಿಕ್ here mark complete ಮಾಡುವ ಮೂಲಕ ಈ ಮೂರು ಶಿಕ್ಷಕರು ಅವರ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದು 0 ಇನ್ಕಂಪ್ಲೀಟ್ ಇದ್ದರಿಂದ ಇಲ್ಲಿ ರಿಮಾರ್ಕ್ಸಲ್ಲಿ 2024-25ನೇ ಸಾಲಿನ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಲಾಗಿದೆ ಅಂತ ಬರೆದು ಈ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಅಪ್ಡೇಟ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡಿದ್ರೆ ಆವಾಗ ಈ ಶಾಲೆಯ ಶಿಕ್ಷಕರ ಮಾಹಿತಿ ಕಂಪ್ಲೀಟ್ ಆಗುತ್ತೆ. ಆವಾಗ ಮಾತ್ರ ಸದರಿ ಶಾಲೆಯ ಮಾಹಿತಿ ತಾಲೂಕು ಲಾಗಿನ್, ಡಿಸ್ಟಿಕ್ ಲಾಗಿನಲ್ಲಿ ಕಂಪ್ಲೀಟ್ ಅಂತ ತೋರಿಸುತ್ತೆ. ಈಗ ನಾವು ಟೀಚರ್ನ ಆ್ಯಡ್ ಮಾಡೋ ಬಗ್ಗೆ ನೋಡೋಣ. ಇಲ್ಲಿ ಆ್ಯಡ್ ಟೀಚರ್ ಮೇಲೆ ಕ್ಲಿಕ್ ಮಾಡಿ ಈಗ ಟೀಚಿಂಗ್ ಸ್ಟಾಫ್ ಬಗ್ಗೆ ಮಾಹಿತಿಯನ್ನು ನಾವು ಇಲ್ಲಿ ಹಾಕಬೇಕು. ಏನಪ್ಪ ಅಂದರೆ name in capital letters, capital ಲೆಟರಲ್ಲಿ ಸದರಿ ಶಿಕ್ಷಕರ ಹೆಸರನ್ನು ನಾವು ಹಾಕಬೇಕು. ಇಲ್ಲಿ ಜೆಂಡರ್ ಇದೆ, ಮೇಲು ಫಿಮೇಲು ಹಾಕಬೇಕು. ಅದೇ ಥರನಾಗಿ date of birth as per SSLC marks card ಪ್ರಕಾರ ಹಾಕಬೇಕು. State staff code of state ಅಂತಂದರೆ ಇಲ್ಲಿ ಏನು ಹಾಕಬೇಕಂದ್ರೆ ಶಿಕ್ಷಕರಿಗೆ ಈಗಾಗಲೇ SATSನಲ್ಲಿ ಒಂದು TPTA ಈ ಥರ ಒಂದು ಕೋಡ್ ಇರುತ್ತೆ, ಒಂದು 6 ನಂಬರ್ದು ಮತ್ತು ಸ್ಟಾರ್ಟಿಂಗಲ್ಲಿ T ಅಂತ ಇರ್ತದೆ. ಆ ನಂಬರನ್ನ ಇಲ್ಲಿ ನಾವು ಹಾಕಬೇಕು. ಆಮೇಲೆ ಸೋಷಿಯಲ್ ಕೆಟಗರಿ ಅಂದಾಗೆ ಜನರಲ್ಲು, SC, ST, OBC ಇಲ್ಲಿ ತುಂಬಬೇಕು. ಹೈಯೆಸ್ಟ್ ಅಕಾಡೆಮಿಕ್ ಕ್ವಾಲಿಫಿಕೇಷನ್ ಅಂದಾಗ ಇಲ್ಲಿ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ಸೆಕೆಂಡರಿ ಅಂದರೆ SSLC, higher secondary ಅಂದರೆ PUC, graduate, post graduate, ಯಾವುದ್ರ ಮೇಲೆ ನಾವು ಅಪಾಯಿಂಟ್ ಆಗಿರ್ತೀವಿ, ಅಪಾಯಿಂಟ್ ಆಗುವಾಗ ನಾವು ಯಾವುದನ್ನು ನಾವು ಅಲ್ಲಿ ಸಬ್ಮಿಟ್ ಮಾಡಿರ್ತೀವಲ್ಲ ಇದ್ರ ಮೇಲೆ, ಅಥವಾ ಒಂದು ವೇಳೆ ಅಪಾಯಿಂಟ್ ಆದ ನಂತರ ನಾವು ಯಾವುದನ್ನು ನಮ್ಮ SRನಲ್ಲಿ ಎಂಟ್ರಿ ಮಾಡಿಸಿರ್ತೇವೋ ಆ ಹೈಯೆಸ್ಟ್ ಕ್ವಾಲಿಫಿಕೇಷನನ್ನು ನಾವು ಇಲ್ಲಿ ಹಾಕಬೇಕು. ಅದೇ ಥರನಾಗಿ ಡಿಗ್ರಿ ಯಾವುದಾಗಿದೆ ಅಂತ ಇಲ್ಲಿ ಗ್ರ್ಯಾಜುಯೇಟ್ ಅಂತ ಹಾಕಿದಾಗ ಡಿಗ್ರಿ ಕೇಳುತ್ತೆ, BAನೋ, BScನೋ, BComೋ, BBAನೋ, BTechಕೋ ಯಾವುದಂತ, BEನೋ, LLBನೋ ಯಾವುದೋ ಒಂದು ಯಾವ್ದು ಇರುತ್ತಲ್ಲ ಅದು ಹಾಕಬೇಕು. ಅದೇ ರೀತಿ ಹೈಯೆಸ್ಟ್ ಪ್ರೊಫೆಷ್ನಲ್ ಕ್ವಾಲಿಫಿಕೇಷನ್ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ಏನಾಗುತ್ತೆ ಅಂದರೆ ನಾವು D.Ed, TC, HU, ITC ಆಗಿದ್ದರೆ ಈ ಒಂದನೇದನ್ನು ಹಾಕಬೇಕು. ಅದೇ ಥರನಾಗಿ ನಾವು B.Ed ಆಗಿದ್ದರೆ ಇದು ಹಾಕಬೇಕು. ಇವೆರಡು ಮಾತ್ರ ನಮಗೆ ಇಲ್ಲಿ ಸಂಬಂಧಿಸ್ತವೆ. ಉಳಿದವುಗಳ ಬಗ್ಗೆ ನಾವು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಮೊಬೈಲ್ ನಂಬರ್ ಇದೆ. ಇಲ್ಲಿ ಕೂಡ EDSನಲ್ಲಿ ಯಾವ ನಂಬರ್ನ ನಾವು ಕೊಟ್ಟಿದ್ದೇವೆ, ಅದೇ ನಂಬರ್ನ ಕೊಡಬೇಕು. ಶಿಕ್ಷಕರಿಗೆ ಒಂದು ವಿಶೇಷ ಮಾಹಿತಿ ಏನಂದರೆ, ಒಂದೇ ನಂಬರ್ನ ನಾವು ಎಲ್ಲದಕ್ಕೂ ಬಳಸಬೇಕು. ಬೇರೆ ಬೇರೆ ನಂಬರ್ನ ಬಳಸಿದ್ರೆ ಮುಂದೆ ಕೆಲವೊಂದಕ್ಕೆ OTP ಸಮಸ್ಯೆ ಮತ್ತು ಇನ್ನೊಂದು ಇನ್ನೊಂದು ಸಮಸ್ಯೆ, ಆ ನಂಬರ್ ಕಳೆದ್ರೆ ಬಿಟ್ಟರೆ ಅಂತ. ಆದ್ದರಿಂದ ಎಲ್ಲ ಕಡೆಯೂ ಒಂದೇ ನಂಬರ್ನ ಕೊಡೋದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಅದೇ ಥರನಾಗಿ ಇಮೇಲ್ IDನೂ ಕೊಡಬೇಕು. ಇಲ್ಲಿ ಆಧಾರ್ ನಂಬರ್ ಆಫ್ ಸ್ಟಾಫ್ ಐತಿ, ಇಲ್ಲಿ ಆಧಾರ್ ನಂಬರ್ನ ಹಾಕಬೇಕು. ಆಧಾರ್ ನಂಬರ್ ಹಾಕಿದ ಮೇಲೆ ಇಲ್ಲಿ Aadhaar name as per Aadhaar ಅಂತ ಇರುತ್ತೆ. ಆಧಾರ್ನಲ್ಲಿರೋಂಗೆ ಹೆಸರು ಹಾಕಬೇಕು. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿ ಮೇಲುಗಡೆ ಹಾಕಿರೋ ನಮ್ಮ ಹೆಸರು ಅದೇ ರೀತಿ ಆಧಾರ್ನಲ್ಲಿರೋ ಹೆಸರು ಒಂದೇ ಥರನಾಗಿರಬೇಕು. ಅಂದರೆ ಏನಾದರೂ ನಮ್ಮ ದಾಖಲೆ ಪ್ರಕಾರ ಆಧಾರ್ನಲ್ಲಿ ಹೆಸರಿಲ್ಲ ಅಂದರೆ ಹೀಗೆ ನಾವು ತಿದ್ದಿಸ್ಕೊಳ್ಳೋದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಾವು ಯಾವ ಸಬ್ಜೆಕ್ಟನ್ನು ಸ್ಟಡಿ ಮಾಡಿದೆವು ಅನ್ನೋದ್ರ ಮಾಹಿತಿಯನ್ನು ಇಲ್ಲಿ ಹಾಕಬೇಕು. ಮ್ಯಾಥಮೆಟಿಕ್ಸ್ ಯಾವ ಇಯರ್ವರೆಗೆ, ಅಂದರೆ ನಾವು SSLC ತನನೋ, PUC ತನನೋ, ಡಿಗ್ರಿ ತನನೋ, ಎಲ್ಲಿ ತನಕ ಓದಿವಲ್ಲ ಅಷ್ಟು ಮಾಹಿತಿಯನ್ನು ಇಲ್ಲಿ ಹಾಕಬೇಕು. ಸೈನ್ಸ್ನು ಅದೇ ಕೂಡ ಹಾಕಬೇಕು, ಇಂಗ್ಲೀಷನ್ನು ಹಾಕಬೇಕು, ಸೋಷಿಯಲ್ ಸೈನ್ಸು, ಲ್ಯಾಂಗ್ವೇಜನ್ನು ಕೂಡ ನಾವು ಹಾಕಬೇಕಾಗುತ್ತೆ. ಇಲ್ಲಿ ನಾವು ಲ್ಯಾಂಗ್ವೇಜನ್ನು ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಯಾವಾಗ ಎಲ್ಲಿ ತನಕ ಕಲ್ತೀವಿ ಅನ್ನೋದ್ರ ಬಗ್ಗೆ ಹೈಯೆಸ್ಟನ್ನು ಹಾಕಬೇಕು. ಆಮೇಲೆ ಡಿಸೆಬಿಲಿಟಿ ಇದ್ದರೆ ಹಾಕಬೇಕು, ಇಲ್ಲಾಂದರೆ not applicable ಹಾಕಬೇಕು. ನೇಚರ್ ಆಫ್ ಅಪಾಯಿಂಟ್ಮೆಂಟ್ ಅಂದರೆ ರೆಗ್ಯುಲರ್ ಅಂತ ಹಾಕಬೇಕು. ಅಕಸ್ಮಾತ್ ಗೆಸ್ಟ್ ಫ್ಯಾಕಲ್ಟಿ ಇದ್ದರೆ, ಪಾರ್ಟ್ ಟೈಮ್ ಇದ್ದರೆ ಗೆಸ್ಟ್ ಅಂತ ಹಾಕಬೇಕು. ಆಮೇಲೆ date of joining in service, ಇದನ್ನು ನಾವು ಯಾವಾಗ ಇಲಾಖೆಗೆ ಸರ್ವಿಸ್ಗೆ ಜಾಯ್ನ್ ಆಗಿದ್ದೇವಲ್ಲ ಆ ಡೇಟ್ನ ಇಲ್ಲಿ ಹಾಕಬೇಕು. ಆಮೇಲೆ date of joining in present school ಅಂದರೆ ಇಲ್ಲಿ ಜಾಯ್ನ್ ಆದ ಸರ್ವಿಸ್ ಸೇವೆಗೆ ಜಾಯ್ನ್ ಆದ ದಿನಾಂಕವನ್ನು ಹಾಕಿದರೆ ಇಲ್ಲಿ ನಾವು ಈ ಸದ್ಯವನ್ನು ವರ್ಕ್ ಮಾಡ್ತಾಯಿದ್ದೀವಲ್ಲ ಆ ಶಾಲೆಗೆ ಹಾಕಬೇಕು. ಇಷ್ಟೆಲ್ಲ ಕ್ವಶನ್ಗಳಿಗೆ ನಾವು ಮಾಹಿತಿಯನ್ನು ತುಂಬಿದ ಮೇಲೆ ಇಲ್ಲಿ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಬರುತ್ತೆ. ನೆಕ್ಸ್ಟ್ ಅಂತ ಅನ್ನೋ ಬಟನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಮುಂದಿನ ಪೇಜ್ ನಮಗೆ ಓಪನ್ ಆಗುತ್ತೆ. ಆವಾಗ ನಾವು ಮುಂದಿನ ಪೇಜನ್ನು ನಾವು ಹಾಕ್ಬೋದು. ಈ ರೀತಿಯಾಗಿ ನಾವು ಶಿಕ್ಷಕರ ಮಾಹಿತಿಯನ್ನು ಇಲ್ಲಿ ನಾವು ಆ್ಯಡ್ ಮೊದಲು ಈ ಮೂಲಕ ನಾವು ನೋಡಿದ್ವಿ. Thank you one and all. Thank you very much.